Adani ಸೂಚನೆ ಮೇರೆಗೆ ನಡೆದಿತ್ತ SEBI ಅಧ್ಯಕ್ಷರ ನೇಮಕ? Hindenburg ಮಾಡಿರುವಂತಹ ಗಂಭೀರ ಆರೋಪಗಳ ತನಿಖೆಗೆ Modi ಸರ್ಕಾರ ಸಿದ್ಧವಿಲ್ಲ ಯಾಕೆ? ಯಾವುದೇ ಕಾರಣಕ್ಕೂ SEBI ಅಧ್ಯಕ್ಷರನ್ನ Modi ಸರ್ಕಾರ ಬಿಟ್ಟು ಕೊಡೋದಿಲ್ಲ ಯಾಕೆ? SEBI ಅಧ್ಯಕ್ಷೆ ಸಂಕಟದಲ್ಲಿ ಸಿಲುಕಿದ್ರೆ ಪ್ರಧಾನಿ Modi ಗೆ ಸಮಸ್ಯೆ ಸೃಷ್ಟಿಯಾಗಲಿದೆಯಾ? Adani SEBI ಹಗರಣದ ತನಿಖೆ ಕೊನೆಗೆ ಹೋಗಿ Modi ಸರ್ಕಾರದ ಬಾಗ್ಲಲ್ಲೇ ನಿಲ್ಲಲಿದೆಯಾ? SEBI ಅಧ್ಯಕ್ಷರ ಹೂಡಿಕೆಯ ಬಗ್ಗೆ Hindenburg ವರದಿಯಲ್ಲಿ ಹೇಳಿರೋದು ಎಲ್ಲವೂ ಪಕ್ಕಾ ಮಾಹಿತಿನಾ? ಈಗ ದೇಶದಲ್ಲಿ ದೊಡ್ಡ ಚರ್ಚೆಯ ವಿಷಯವಾಗಿರುವಂತಹ Hindenburg ವರದಿಯ ಬಗ್ಗೆ ಹಿರಿಯ ಬಿಜೆಪಿ ನಾಯಕ, ಆರ್ಥಿಕ ತಜ್ಞ Subramanian Swamy ಏನ್ ಹೇಳಿದ್ದಾರೆ ಅಂತ ನಿಮಗ್ ವಿವರಿಸ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡ್ಬಿಡಿ. ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಭಾರತದ ಇಡೀ ಶೇರ್ ಮಾರುಕಟ್ಟೆಯ ನಿಯಂತ್ರಕ ಸಂಸ್ಥೆ ಅಂತ ಅಂದಮೇಲೆ ಅದು ವಿಶ್ವಾಸಾರ್ಹವಾಗಿರ್ಬೇಕಾಗಿತ್ತು. ಆದ್ರೆ SEBI ಮೇಲೆ ಈಗ ಬಹಳ ದೊಡ್ಡ ಆರೋಪ ಬಂದು ಕೂತಿದೆ. ಯಾವ Adani ಸಮೂಹದ ವಿಚಾರವಾಗಿ ಕಳೆದ ವರ್ಷ Hindenburg ವಂಚನೆಯ ಗಂಭೀರ ಆರೋಪ ಮಾಡಿತ್ತು, ಅದೇ Adani ಗೆ ಸಂಬಂಧಿಸಿದಂತ ಕಂಪನಿಯಲ್ಲಿ SEBI ಮುಖ್ಯಸ್ಥೆ Madhabi Buch ಮತ್ತು ಅವ್ರ ಪತಿ ಧವಳ್ ಬುಚ್ ಇಬ್ಬರದು ಹೂಡಿಕೆ ಇದೆ ಅನ್ನುವಂಥ ಬಹಳ ಗಂಭೀರ ಆರೋಪವನ್ನ ಈಗ Hindenburg ಮಾಡಿದೆ. ಈಗ ಯಥಾ ಪ್ರಕಾರ ಅದನ್ನ ವಿದೇಶಿ ಕಂಪನಿ ಅಂತ ಜರಿಯೋದು, ದೇಶವನ್ನ ಅಸ್ಥಿರಗೊಳಿಸುವಂತ ಕೆಲಸವಾಗ್ತಿದೆ ಅಂತೆಲ್ಲ ಭಾವನಾತ್ಮಕ ಆರೋಪ ಮಾಡ್ತಾ ಜನರನ್ನ ಯಾಮಾರಿಸೋದು ನಡೆದಿದೆ. ಆದ್ರೆ ವಾಸ್ತವ ಏನು? ಯಾಕೆ ಇಂಥದೊಂದು ಗಂಭೀರ ಆರೋಪ ಬಂದಿರುವಾಗ ಅದು ಈ ದೇಶದ ವಿಶ್ವಾಸಾರ್ಹ ಸಂಸ್ಥೆ ಆಗಿರ್ಬೇಕಾದಂತಹ SEBI ಮೇಲೇನೆ, SEBI ಮುಖ್ಯಸ್ಥೆ ವಿರುದ್ಧವೇ ಬಂದಿರುವಾಗ ಸರ್ಕಾರ ಯಾಕೆ ಸುಮ್ಮನೆ ಕೂತಿದೆ? ಅದೇ ತಮ್ಮನ್ನ ಪ್ರಶ್ನಿಸುವಂತ ಮಾಧ್ಯಮ ಸಂಸ್ಥೆ ಮೇಲಾದ್ರೆ ವಿದೇಶಿ ಮಾಧ್ಯಮದಲ್ಲಿನ ಒಂದು ವರದಿಯನ್ನ ಆಧರಿಸಿ ಯುದ್ಧೋಪಾದಿಯಲ್ಲಿ ಸರ್ಕಾರ ತನ್ನ ಏಜೆನ್ಸಿಗಳ ಮೂಲಕ ದಾಳಿ ನಡೆಸುತ್ತೆ. ಯಾರ್ದೋ ಮೂಲಕ ಹೇಳಿಕೆಯನ್ನ ಪಡೆದು ಅದರ ಆಧಾರದ ಮೇಲೆ ಒಂದು ರಾಜ್ಯದ ಸಿಎಂ ಅನ್ನ ಬಂಧಿಸಿ ಜೈಲಿನಲ್ಲಿ ಇರಿಸೋದಿಕ್ಕೆ ಸರ್ಕಾರ ಹಿಂದೆ ಮುಂದೆ ನೋಡೋದಿಲ್ಲ. ಆದ್ರೆ ಇಲ್ಲಿ ಯಾಕೆ ಈ ರೀತಿ ಮೌನ? ಇಲ್ಲಿ ಯಾಕೆ ಈ ರೀತಿ ನಿಷ್ಕ್ರಿಯತೆ? Adani Group ಬಳಸಿರುವಂತಹ ಕಂಪನಿಯಲ್ಲಿ SEBI ಮುಖ್ಯಸ್ಥೆ ಮತ್ತು ಅವ್ರ ಪತಿ ಹೂಡಿಕೆ ವಿಚಾರವಾಗಿ ಆರೋಪ ಬಂದ ಮೇಲೂ ಕೂಡ ಪ್ರಧಾನಿ Modi ಯಿಂದಾಗ್ಲಿ ಅಥವಾ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಂದಾಗ್ಲಿ ಒಂದು ಹೇಳಿಕೆ ಇಲ್ಲ. ತನಿಖೆಗಾದ್ರೂ ಆದೇಶ ನೀಡಬೇಕಾಗಿತ್ತಲ್ವಾ? ಸರ್ಕಾರ ಅದನ್ನು ಕೂಡ ಮಾಡಿಲ್ಲ. ಏನ್ ಮಾಡ್ತಾ ಇದೆ ಹಾಗಿದ್ರೆ? Hindenburg ವರದಿ ವಿಚಾರವಾಗಿ ಸರ್ಕಾರ ಮಧ್ಯಪ್ರವೇಶ ಮಾಡೋದಿಲ್ಲ ಅನ್ನುವಂಥ ವರದಿಗಳಿವೆ. ಆದ್ರೆ ದೇಶಾದ್ಯಂತ ಹೂಡಿಕೆದಾರರಿಗೆ Modi ಸರ್ಕಾರದ ಈ ನಡೆ ಸಂದೇಹಾಸ್ಪದವಾಗಿ ಕಾಣಿಸಿದೆ. ಈ ಇಡೀ ವಿದ್ಯಮಾನದ ಬಗ್ಗೆ ಬಿಜೆಪಿ ಹಿರಿಯ ನಾಯಕ Subramanian Swamy ಅವರೇ ಬಹಳ ಕಟುವಾಗಿ ಕೆಲವು ವಿಚಾರಗಳನ್ನ ಹೇಳಿದ್ದಾರೆ. ಹಿರಿಯ ಪತ್ರಕರ್ತ ಅಜಿತ್ ಅಂಜುಮ್ ಅವರ ಯೂಟ್ಯೂಬ್ ಚಾನೆಲ್ಗಾಗಿ ಪತ್ರಕರ್ತೆ ನೀಲು ವ್ಯಾಸ್ ಅವರು Subramanian Swamy ಅವರೊಡನೆ ಇದೆಲ್ಲದರ ಬಗ್ಗೆ ಕೇಳಿದ್ದಾರೆ. Subramanian Swamy ಅವರು ಹೇಳಿರೋದೇನ್ ಹಾಗಾದ್ರೆ?
ಸ್ವಾಮಿ ಹೇಳೋ ಪ್ರಕಾರ Hindenburg ಅಂತ ಅಂದ ಕೂಡಲೇ ಅದು ವಿದೇಶಿ ಅಂತ ಹೇಳಲಾಗುತ್ತೆ. ಆದ್ರೆ ಅದು ದಾಖಲೆಗಳನ್ನ, ಅಂಕಿಅಂಶಗಳನ್ನ ಇಟ್ಟು ಹೇಳ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಪರಿಣಿತರ ಸಮಿತಿಯನ್ನ ರಚಿಸಿ ಪರಿಶೀಲನೆಗೆ ಸೂಚಿಸಬೇಕು, ವರದಿಯನ್ನ ಪಡಿಬೇಕು. ಅದಾದ ನಂತರ 2G spectrum ವಿಚಾರದಲ್ಲಿ ಹೇಗ್ ಮಾಡಲಾಗಿತ್ತೋ ಅದೇ ರೀತಿಯ ಕ್ರಮಕ್ಕೆ ಇಲ್ಲಿಯೂ ಕೂಡ ಮುಂದಾಗಬೇಕು ಅನ್ನೋದು Subramanian Swamy ಅಭಿಪ್ರಾಯ. ಈ ವರದಿಯಲ್ಲಿ Hindenburg Adani ಯನ್ನ ಗುರಿ ಮಾಡಿಲ್ಲವಾದ್ರು SEBI ಅಧ್ಯಕ್ಷ Madhabi Buch ಅವರು Adani ಕಂಪನಿಯ ಅವ್ಯವಹಾರದಲ್ಲಿ ಪಾಲುದಾರರಾಗಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದೆ. SEBI, Adani ಸಮೂಹ ಮತ್ತು Modi ಸರ್ಕಾರದ ನಡುವಿನ ಸಂಬಂಧ ಇಲ್ಲಿ ಕಾಣಿಸ್ತಿದೆ ಅಂತ ಹೇಳಿದ್ದಾರೆ Subramanian Swamy. Hindenburg ವರದಿ ಆರೋಪವನ್ನ ಅನುಮಾನಿಸುವವರು ಬಹಳ ಜನ ಇದ್ದಾರೆ. ಪರಿಣಿತರೇ ಎಲ್ಲ ದಾಖಲೆಗಳ ಆಧಾರದಲ್ಲಿ ವರದಿಯನ್ನ ತಯಾರಿಸಿ ಆ ವರದಿ ಹೇಳ್ತಾ ಇರೋದ್ರ ಸತ್ಯಾಸತ್ಯತೆ ತಿಳಿಬೇಕು ಮತ್ತು ಕೋರ್ಟ್ನಲ್ಲಿ ಇದ್ರ ವಿಚಾರಣೆ ನಡಿಬೇಕು ಅನ್ನೋದು ಸ್ವಾಮಿ ಪ್ರತಿಪಾದನೆಯಾಗಿದೆ. SEBI ಮುಖ್ಯಸ್ಥೆ ಮತ್ತು ಅವ್ರ ಪತಿ Hindenburg ವರದಿಯಲ್ಲಿನ ಆರೋಪಗಳನ್ನೆಲ್ಲ ನಿರಾಕರಿಸಿದ್ದಾರೆ. ಆದ್ರೆ ಸ್ವಾಮಿ ಪ್ರಕಾರ ಅವ್ರೇನ್ ಹೇಳ್ತಾ ಇದ್ದಾರೆ ಅನ್ನೋದು ಈಗ ಮುಖ್ಯ ಅಲ್ಲ. ಸ್ವತಂತ್ರ ಪರಿಣಿತರ ತಂಡದಿಂದ ಪರಿಶೀಲನೆ ಆಗ್ಬೇಕು ಮತ್ತು ಸತ್ಯ ಏನನ್ನೋದನ್ನ ಅದೇ ಹೇಳ್ಬೇಕು ಅಂತ. Hindenburg ವರದಿ ಪಕ್ಕ ಹೌದೋ ಅಲ್ವೋ ಅನ್ನೋದನ್ನ ಆ ಸ್ವತಂತ್ರ ಪರಿಣಿತರ ತಂಡವೇ ಕಂಡುಕೊಳ್ಳೋಕ್ ಸಾಧ್ಯವಿರುವಾಗ ಯಾರದೇ ಹೇಳಿಕೆಗಳನ್ನ ನೆಚ್ಚಬೇಕಾಗಿಲ್ಲ ಅನ್ನುವಂತ ಅಂಶವನ್ನ ಬಹಳ ಸ್ಪಷ್ಟವಾಗಿ ಸ್ವಾಮಿ ಹೇಳಿದ್ದಾರೆ. ಮಾಹಿತಿ ಪಡೆಯೋದಕ್ಕೆ RTI ಬಳಸಬಹುದು, ತನಿಖೆ ಮಾಡ್ಲೇಬೇಕು ಅನ್ನೋದಾದ್ರೆ ಬೇಕಾದಷ್ಟು ದಾರಿಗಳಿವೆ ಅಂತ ಹೇಳಿದ್ದಾರೆ. ಸರ್ಕಾರ ಈ ವರದಿ ಸುಳ್ಳು ಅಂತ ಬಿಂಬಿಸುವಂತಹ ಯತ್ನ ಮಾಡ್ತಾ ಇರುವಾಗ್ಲೇ SEBI ಮುಖ್ಯಸ್ಥೆಯನ್ನ ರಕ್ಷಿಸುವಂತಹ ಯತ್ನದಲ್ಲಿಯೂ ಕೂಡ ತೊಡಗಿದೆ ಅನ್ನುವಂತಹ ಅನುಮಾನಗಳು ಮೂಡ್ತಾ ಇವೆ. ಸರ್ಕಾರದ ವಿಶ್ವಾಸಾರ್ಹತೆ ಕಡಿಮೆಯಾಗಿರೋದ್ರ ಬಗ್ಗೆ ಸ್ವಾಮಿ ಅವರೇ ಹೇಳ್ತಾ ಇದ್ದಾರೆ. Subramanian Swamy ಅವರು ಈ ವರದಿಯನ್ನ ಅತ್ಯಂತ ಒಳ್ಳೆಯ ವರದಿ ಅಂತಾನೆ ಹೇಳ್ತಾ ಇದ್ದಾರೆ. 100ಕ್ಕೆ 100ರಷ್ಟು ಅದರಲ್ಲಿ ಸತ್ಯ ಇದೆ ಅಂತಾನೆ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ವಿದೇಶಿ ಕಂಪನಿ ಅಂತ ಹೇಳ್ತಾ ಅದ್ರ ವರದಿನೂ ಸುಳ್ಳು ಅಂತ ಹೇಳಿ ಲಾಭ ಪಡೆಯುವವರು ಬಹಳ ಮಂದಿ ಇದ್ದಾರೆ ಅನ್ನೋದು ಸ್ವಾಮಿ ಅಭಿಪ್ರಾಯ. SEBI ಗೆ ಕಳೆದ 15 ವರ್ಷಗಳಿಂದ ಒಳ್ಳೆಯ ಹೆಸರಿಲ್ಲ ಅನ್ನೋದು ಸ್ವಾಮಿ ಆರೋಪವಾಗಿದೆ. ನನ್ನಂತವರದನ್ನು ಒಪ್ಪೋದು ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಾರೆ ಅವರು. ಇನ್ನು SEBI ಮುಖ್ಯಸ್ಥೆಯ ನೇಮಕವಾದದ್ದೇ Adani ಸೂಚನೆಯ ಮೇರೆಗೆ ಅನ್ನುವಂಥ ಮಾತು ಕೂಡ ಇದೆ. ಅದನ್ನ ನಿಜ ಅನ್ನುವಂಥ ಸ್ವಾಮಿ ಇನ್ನೂ ಒಂದು ಮುಖ್ಯ ವಿಚಾರವನ್ನ ಹೇಳ್ತಾರೆ. Adani ಸೂಚನೆಯ ಮೇರೆಗೆ ಆಯ್ತು ಅನ್ನೋದಕ್ಕಿಂತಲೂ Adani ಮಾತನ್ನ Modi ಕೇಳ್ತಾರಲ್ಲ ಅನ್ನೋದು ಸ್ವಾಮಿ ತಕರಾರು. Adani ಮಾತನ್ನ Modi ಕೇಳ್ತಾರೆ, amit shah ಕೇಳ್ತಾರೆ, ಎಲ್ರು ಗುಜರಾತಿಗಳು ಅಂತ ಹೇಳ್ತಾರೆ ಸ್ವಾಮಿ. ಪ್ರಧಾನಿ Modi ಯಾಕೆ ಈ ವರದಿ ವಿಚಾರವಾಗಿ ಸ್ಪಷ್ಟವಾಗಿ ಹೇಳೋದಿಲ್ಲ ಅನ್ನೋದು ಸ್ವಾಮಿ ಪ್ರಶ್ನೆ ಆಗಿದೆ. Hindenburg ವರದಿಯನ್ನ ಒಪ್ಪುತ್ತಾರೋ ಅಥವಾ ನಿರಾಕರಿಸ್ತಾರೋ ಅನ್ನೋದಾದ್ರೂ ಬಗೆಹರಿಬೇಕಲ್ವಾ, ಚರ್ಚೆ ಆಗ್ಬೇಕಲ್ವಾ, ಯಾವ್ದನ್ನು ಅವ್ರು ಮಾಡ್ತಾ ಇಲ್ಲ ಅಂತ ಹೇಳಿದ್ದಾರೆ ಸ್ವಾಮಿ. SEBI ಮುಖ್ಯಸ್ಥೆ ಈ ವರದಿ ಬಂದ ಬಳಿಕ ಇಷ್ಟೊತ್ತಿಗಾಗ್ಲೇ ರಾಜೀನಾಮೆಯನ್ನ ಕೊಟ್ಟಿರ್ಬೇಕಾಗಿತ್ತು, ಆದ್ರೆ ಅವ್ರು ಕೊಟ್ಟಿಲ್ಲ. Modi ಮತ್ತು ಇಡೀ Modi ಸರ್ಕಾರನೇ Adani ನಿಯಂತ್ರಣದಲ್ಲಿದೆ, ನಾನು Adani ಗೆ ಸಲಾಂ ಹೇಳ್ತೀನಿ ಅಂತ ಸ್ವಾಮಿ ಅವರು ವ್ಯಂಗ್ಯ ಆಡಿದ್ದಾರೆ. Modi ಸರ್ಕಾರನೇ SEBI ಮುಖ್ಯಸ್ಥೆ ರಕ್ಷಣೆಗೆ ನಿಂತಿದೆ. ಯಾಕಂದ್ರೆ SEBI ಮುಖ್ಯಸ್ಥೆ ಏನಾದ್ರೂ ಸಿಕ್ಕಾಕೊಂಡ್ರೆ Modi ಮತ್ತು Adani ಇಬ್ರು ಕೂಡ ಸಿಕ್ಕಾಕೊಳ್ತಾರೆ ಅನ್ನೋದು ಸ್ವಾಮಿ ಅಭಿಪ್ರಾಯ. Adani ಸಿಕ್ಕಾಕೊಂಡ್ರೆ Modi ಯು ಕೂಡ ಸಿಕ್ಕಾಕೊಂಡ ಹಾಗೆ ಅಂತ ಸ್ವಾಮಿ ಹೇಳ್ತಾರೆ.
ಇದು ಹಗರಣ ಅಲ್ಲ, ಇದು Modi, Adani, ಶಾ ಇವರೆಲ್ಲರೂ ಕೂಡ ಮಾಡಿರುವಂತಹ ವಿಶ್ವಾಸಘಾತುಕತನ ಅಂತ ಹೇಳಿದ್ದಾರೆ ಸ್ವಾಮಿ. ಅರ್ಹರು, ಗೌರವಾನ್ವಿತರು ಅನ್ನುವಂಥ ಕಾರಣಕ್ಕೆ SEBI ಮುಖ್ಯಸ್ಥೆ ನೇಮಕ ಆಗಲಿಲ್ಲ, ಬದಲಾಗಿ ಅವ್ರು ತಮ್ಮ ಮಾತನ್ನ ಕೇಳುವವರು ಅನ್ನೋ ಕಾರಣಕ್ಕೆ ಅವರನ್ನ ನೇಮಿಸಲಾಗಿದೆ ಅಂತ ಹೇಳಿದ್ದಾರೆ ಸ್ವಾಮಿ. SEBI ಮುಖ್ಯಸ್ಥೆ ತಪ್ಪನ್ನ ಒಪ್ಕೊಳ್ಬೇಕಾಗಿದೆ, ಮಾಡಿದ ತಪ್ಪಿಗಾಗಿ ಪಶ್ಚಾತ್ತಾಪ ಪಡಬೇಕಾಗಿದೆ ಅನ್ನೋದು ಸ್ವಾಮಿ ಅಭಿಪ್ರಾಯ. ಬಿಜೆಪಿ ಅವರೇ ಆದಂತಹ ಸ್ವಾಮಿ Modi ಸರ್ಕಾರ ವಿಶ್ವಾಸಾರ್ಹತೆಯನ್ನ ಕಳೆದುಕೊಂಡಿರೋದ್ರ ಬಗ್ಗೆ, ಅದರಿಂದಾಗಿನೇ ಕಳೆದ ಚುನಾವಣೆಯಲ್ಲಿ ಜನರಿಂದ ತಿರಸ್ಕೃತಗೊಂಡಿದ್ರ ಬಗ್ಗೆ ಹೇಳಿದ್ದಾರೆ. ಹೇಗೆ ಈ ಇಡೀ ವ್ಯವಹಾರ ಒಬ್ಬರ ಬೆನ್ನಲ್ಲೊಬ್ರು ಸಿಕ್ಕಿ ಹಾಕಿಕೊಳ್ಳೋ ಹಾಗಿದೆ, ಮತ್ ಅದಕ್ಕಾಗಿನೇ ಹೇಗೆ ಒಬ್ಬರನ್ನೊಬ್ರು ರಕ್ಷಿಸುವಂತಹ ಕಸರತ್ತಿನಲ್ಲಿ ತೊಡಗಿದ್ದಾರೆ ಅನ್ನುವಂಥ ಸೂಕ್ಷ್ಮವನ್ನ Subramanian Swamy ಅವರು ತಮ್ಮ ಮಾತುಗಳಲ್ಲಿ ಮನವರಿಕೆ ಮಾಡಿಕೊಟ್ಟಿದ್ದಾರೆ. Hindenburg ವರದಿಯಲ್ಲಿ ಇದೆ ಅಂತ ಹೇಳಲಾಗುವಂತಹ ಸತ್ಯವನ್ನ ಅಡಗಿಸೋದಿಕ್ಕೆ ಅದನ್ನ ವಿದೇಶಿ ಕಂಪನಿ ದೇಶವನ್ನ ಅಸ್ಥಿರಗೊಳಿಸುವಂತಹ ಯತ್ನ ಅಂತೆಲ್ಲ ಹೇಳ್ತಾ ನಿರಾಕರಿಸುವಂತಹ ಪ್ರಯತ್ನ ಒಂದ್ ಕಡೆ ನಡೆದಿದೆ. ಆದ್ರೆ ಆ ವರದಿಯಲ್ಲಿ ಸತ್ಯ ಇದೆ ಮತ್ತದನ್ನ ಖಚಿತಪಡಿಸುವಂತಹ ದೇಶಿ ವರದಿಯೊಂದು ಈಗ ನಮ್ಮಲ್ಲಿ ಪರಿಣಿತರ ಮೂಲಕ ತಯಾರಾಗಬೇಕಾಗಿದೆ ಅನ್ನೋದು Subramanian Swamy ಅವರ ಒತ್ತಾಯ. Subramanian Swamy ಆರ್ಥಿಕ ವಿಷಯಗಳ ತಜ್ಞರು, ಹಿಂದುತ್ವದ ಪ್ರಬಲ ಪ್ರತಿಪಾದಕರು, RSS ನ ಬೆಂಬಲ ಕೂಡ ಇರೋರು. ಅವರೇ ಈಗ Modi ಸರ್ಕಾರ ವಿಶ್ವಾಸಾರ್ಹತೆಯನ್ನ ಕಳೆದುಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ. ಇದು Modi, Adani, ಶಾ ಇವರೆಲ್ಲರೂ ಕೂಡ ಮಾಡಿರುವಂತಹ ವಿಶ್ವಾಸಘಾತುಕತನ ಅಂತ ಹೇಳಿದ್ದಾರೆ ಸ್ವಾಮಿ. ಆದ್ರೆ Modi ಸರ್ಕಾರ ಮಾತ್ರ ಇಷ್ಟು ದೊಡ್ಡ ಆರೋಪ ಬಂದ ಮೇಲೂ ಕೂಡ ಮಾತಾಡ್ತಾ ಇಲ್ಲ. ಬಿಜೆಪಿ ಸಂಘ ಪರಿವಾರ ಹೇಳೋ ಹಾಗೆ Hindenburg ವರದಿ ಸುಳ್ಳು ಅಂತ ಸಾಬೀತುಪಡಿಸಲಾದ್ರೂ ಕೂಡ ಒಂದು ತನಿಖೆ ನಡಿಬೇಕಲ್ವಾ? ಅಷ್ಟಕ್ಕೂ SEBI ಮುಖ್ಯಸ್ಥೆ ಮೇಲೆ ಗುರುತರ ಆರೋಪ ಬಂದ್ರೆ ಬಿಜೆಪಿ ಯಾಕೆ ಅವ್ರ ರಕ್ಷಣೆಗೆ ಹೋಗ್ಬೇಕು? ಆಕೆ ರಾಜೀನಾಮೆಯನ್ನ ಪಡೆದು ತನಿಖೆ ಮಾಡಿ ಸತ್ಯ ಏನು ಅಂತ ಕಂಡುಕೊಳ್ಬಹುದಲ್ವಾ? SEBI ಮುಖ್ಯಸ್ಥೆ ವಿರುದ್ಧದ ಆರೋಪಗಳ ತನಿಖೆಗೆ ಒಂದಿಡೀ ದಿನಾನೂ ಏನ್ ಬೇಕಾಗಿಲ್ಲ, 3-4 ಗಂಟೆಗಳಲ್ಲಿ ಎಲ್ಲವನ್ನ ಕಂಡುಹಿಡಿಬಹುದು ಅಂತಾರೆ ಹಿರಿಯ ಪತ್ರಕರ್ತರು ಹಾಗೂ ತಜ್ಞರು. ಹಾಗಾದ್ರೆ ಸತ್ಯ ಕಂಡುಹಿಡಿಯೋದಕ್ಕೆ ಇರುವಂತಹ ಅಡೆತಡೆ ಆದ್ರೂ ಏನು? Subramanian Swamy ಅವರು ಹೇಳೋ ಹಾಗೆ ಅಂತಿಮವಾಗಿ ಹೊರಬೀಳಬಹುದಾದಂತಹ ಸತ್ಯಗಳು ಎಷ್ಟು ಭಯಂಕರವಾಗಿರಬಹುದು, ಅದು ಎಂಥ ವಿಶ್ವಾಸಘಾತಕದ ಕಠೋರ ಸತ್ಯ ಆಗಿರಬಹುದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ, ನಮ್ಮನ್ನ ಬೆಂಬಲಿಸಿ.